ನಾಯಕನಹಟ್ಟಿ ಐತಿಹಾಸಿಕ ಕಾಯಕಯೋಗಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಾಲಯಗಳಲ್ಲಿ ಕಾಣಿಕೆ ಹುಂಡಿ ಹಣದ ಎಣಿಕೆ ಕಾರ್ಯವನ್ನು ದೇವಾಲಯದ ಆವರಣದಲ್ಲಿ ಕಂದಾಯ ಇಲಾಖೆ ಮತ್ತು ಬ್ಯಾಂಕ್ ಅಧಿಕಾರಿಗಳ ಸಹಯೋಗದಲ್ಲಿ ನಡೆಸಲಾಯಿತು. ಮೊದಲು ಹೊರಮಠ ದೇವಾಲಯದಲ್ಲಿ ಮುಜರಾಯಿ ಹಾಗೂ ಕಂದಾಯ ಇಲಾಖೆಯ ಶಿರಸ್ತೇದಾರ್ ಹಾಗೂ ದೇವಾಲಯದ ಕಾರ್ಯನಿರ್ವಹಣಾಧಿಕಾರಿ ನೇತೃತ್ವದಲ್ಲಿ ಹೊರಮಠ ಹಾಗೂ ಒಳಮಠದಲ್ಲಿ ಎಣಿಕೆ ಕಾರ್ಯ ನಡೆಯಿತು. ಹೊರಮಠದಲ್ಲಿ 6,00,595 ರೂಪಾಯಿ, ಒಳಮಠದಲ್ಲಿ 3,26,765 ರೂಪಾಯಿ. ಹುಂಡಿಯಲ್ಲಿ ಇಷ್ಟು ಹಣ ಸಂಗ್ರಹವಾದರೆ ಒಟ್ಟು 5 ತಿಂಗಳ ಅವಧಿಯಲ್ಲಿ 38,67,660 ರೂಪಾಯಿ ಹಣ ಸಂಗ್ರಹವಾಗಿದೆ. ಇನ್ನು ದೇವಾಲಯದ ಕೆನರಾ ಬ್ಯಾಂಕ್ ಖಾತೆಗೆ ಈ ಹಣವನ್ನು ಜಮೆ ಮಾಡಲಾಗಿದೆ. ಕಾಣಿಕೆ ಹುಂಡಿಯಲ್ಲಿ ಭಕ್ತರು ಬೆಳ್ಳಿ ಹಾಗೂ ಇತರೆ ಒಡವೆಗಳನ್ನು ಕೂಡ ಹಾಕಿದ್ದಾರೆ. ಸುರೇಶ್ ಬೆಳಗೆರೆ, NKS TV4, Chitradurga.
Shri ಗುರು ತಿಪ್ಪೇರುದ್ರಸ್ವಾಮಿ ಸ್ಮರಿಸುತ್ತಾ ಈ ದಿನ ಮಾನ್ಯ ತಹಸೀಲ್ದಾರ್ ಅವರ ಆದೇಶದಂತೆ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯ ಹುಂಡಿ ಎಣಿಕೆಯನ್ನು ಜಾತ್ರಾ ಪ್ರಯುಕ್ತ ತೆಗಿತಾ ಇದ್ದೀವಿ. ಜಾತ್ರೆ ಮಾರ್ಚ್ 26 ಇರೋದ್ರಿಂದ ಜಾತ್ರೆಗಿಂತ ಮುಂಚೆ ಪ್ರತಿ ವರ್ಷದಂತೆ ಈ ಸರಿ ಹುಂಡಿ ಎಣಿಕೆಯನ್ನು ತೆಗೆಯೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದಕ್ಕೆ ಎಲ್ಲ ನಮ್ಮ ಕಂದಾಯ ಇಲಾಖೆಯ ಸಿಬ್ಬಂದಿಗಳು, ವಿಎಗಳು ಎಲ್ಲ ಗ್ರಾಮ ಸಹಾಯಕರೊಂದಿಗೆ ಬೆಳಗ್ಗಿನ ಹಾಜರಾಗಿ ಬೆಳಗ್ಗೆ ಅವರ ಟಿಫನ್ ಮಾಡೋದ್ರೊಂದಿಗೆ ಈಗ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಚಾಲನೆ ಮಾಡಲಾಗಿದೆ. ಈಗ ಕಳೆದ ಈ ಸಮಯದಲ್ಲಿ 6,29,000 ಈ ಹೊರಮಠದಲ್ಲಿ ತೆಗೆದು ಬಂದಿತ್ತು. ಅದರಂತೆ ನಾವು ಅಷ್ಟೇ ಬರ್ಬೋದು ಅಂತ ನಿರೀಕ್ಷೆ ಮಾಡೀವಿ. ಅದರಂತೆ ಈಗ ಇದು ಮುಗಿಸ್ಕೊಂಡು ಬ್ಯಾಂಕಿಗೆ ಜಮಾ ಮಾಡಿ ನೆಕ್ಸ್ಟ್ ಒಳಮಠದ ದೇವಸ್ಥಾನದಲ್ಲಿ ಈ ನಮ್ಮ ಹುಂಡಿ ಎಚ್ಚರಿಕೆ ಕಾರ್ಯಕ್ರಮವನ್ನು ಪುನಃ ಮತ್ತೆ ಆರಂಭಿಸ್ತೀವಿ. ಇದರಿಂದ ದೇವಸ್ಥಾನಕ್ಕೆ ಜಾತ್ರೆಗೆ ಖರ್ಚು ವೆಚ್ಚಗಳನ್ನು ಭರಿಸಲು ಸಹ ಅನುಕೂಲ ಆಗ್ತದೆ ಅಂತ ಹೇಳ್ಕೊಳ್ತಾ ಎಲ್ಲ ಭಕ್ತರು ಸಹ ದೇವಸ್ಥಾನ ಏನೇನು ತಿಳ್ಕೊಂಡಾರೆ ಅಂದರೆ ದೇವರಿಗೆ ಹಾಕಿದ ದುಡ್ಡು ಸರ್ಕಾರಕ್ಕೆ ಹೋಗುತ್ತೆ ಅಂತ ತಪ್ಪು ಕಲ್ಪನೆಯನ್ನು ತಿಳ್ಕೊಂಡಿದ್ದಾರೆ. ಆ ರೀತಿ ಅಲ್ಲ, ದೇವಸ್ಥಾನದ ಹಣವನ್ನು ದೇವಸ್ಥಾನಕ್ಕೆ ಉಪಯೋಗಿಸುವಂಥ ಸರ್ಕಾರ ಆದೇಶದಂತೆ ದೇವಸ್ಥಾನಕ್ಕೆ ಉಪಯೋಗಿಸ್ತೀವಿ. ದೇವಸ್ಥಾನದ ದಾಸೋಹ, ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಮತ್ತು ಯಾವ ಸಣ್ಣ ಧಾರ್ಮಿಕ ಕಾರ್ಯಕ್ರಮಗಳಿಗೆ, ಜಾತ್ರೋತ್ಸವಗಳಿಗೆ, ದೇವಸ್ಥಾನದ ಸಿಬ್ಬಂದಿಗಳಿಗೆ ವೇತನ ಭತ್ಯೆಗಳನ್ನು ಭರಿಸಲು ಸಹ ಭರಿಸೋದ್ರಿಂದ ಎಲ್ಲ ಭಕ್ತರು ಸಹ ಕಾಣಿಕೆ ಹುಂಡಿಯಲ್ಲಿ ಹಣವನ್ನು ಹಾಕೋದ್ರೊಂದಿಗೆ ದೇವಸ್ಥಾನಗಳ, ಹಿಂದೂ ದೇವಸ್ಥಾನಗಳ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತ ಎಲ್ಲ ಜನಗಳನ್ನು ಮತ್ತೊಮ್ಮೆ ಕೇಳ್ಕೊಂತ ಈ ದಿನ ಯಶಸ್ವಿಯಾಗಿ ಹುಂಡಿ ಕಾರ್ಯ ನಡೆಸೋಕ್ಕೆ ನಮ್ಮ ಸದಾಶಿವ ಸಹ ಶಿರಸ್ದಾರ್, ಆರಕ್ಷಕರ್ ಅವರು ತಾಲೂಕು ಆಫೀಸಿಂದ ಬಂದಿದ್ದಾರೆ ತಮ್ಮ ತಂಡದೊಂದಿಗೆ. ಅವರಿಗೂ ಸಹ ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಯಶಸ್ವಿ ಕಾರ್ಯ ನಡೆಸಬೇಕಂತ ಕೇಳ್ಕೊಳ್ತಾರೆ.